ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ ಪತ್ರಿಕೆ 7 ಕರ್ನಾಟಕ ಇತಿಹಾಸದ 7ನೇ ಘಟಕದಲ್ಲಿ ನಾವು ಭೂಪಟಗಳ ಅಧ್ಯಯನ ನಡೆಸ್ತಾ ಇದ್ವಿ. ಈ 60ನೇ ಅವಧಿಯಲ್ಲಿ ಐತಿಹಾಸಿಕ ಮಹತ್ವದ ಸ್ಥಳಗಳನ್ನು ನೋಡೋಣ ಅಂತ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಒಂದು ಅವಧಿಯಲ್ಲಿ ನಾವು ನಮ್ಮ ಪಠ್ಯಕ್ರಮದಲ್ಲಿ ಇರ್ತಕ್ಕಂಥ ಕೆಲವು ಐತಿಹಾಸಿಕ ಸ್ಥಳಗಳನ್ನು ಗುರುತಿಸೋದು ಮತ್ತು ಅವುಗಳ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳೋಣಂತೆ. ಪರೀಕ್ಷೆ ದೃಷ್ಟಿಯಿಂದ 4ನೇ ವಿಭಾಗದಲ್ಲಿ ವಿಭಾಗ ಡಿಯಲ್ಲಿ ಈ ಒಂದು ಭೂಪಟ ಪ್ರಶ್ನೆ ಇರುತ್ತೆ. ಇತರ ಎಲ್ಲ ವಿಭಾಗಗಳಲ್ಲಿ ಆಯ್ಕೆ ಇದ್ದರೆ ಈ ಒಂದು ವಿಭಾಗದಲ್ಲಿ ಆಯ್ಕೆ ಇರೋಲ್ಲ. ಮೊದಲನೇ ಪ್ರಶ್ನೆಯಲ್ಲಿ ಹೊರರೇಖೆಗಳನ್ನು ಗುರುತಿಸಬೇಕಾಗತ್ತೆ. ಯಾವುದಾದ್ರೂ ಒಂದು ಸಾಮ್ರಾಜ್ಯದ ಗಡಿಗಳನ್ನು ಗುರುತಿಸಬೇಕಾಗತ್ತೆ. ಇದ್ರ ಬಗ್ಗೆ ನಾವು ಹಿಂದಿನ 3 ತರಗತಿಗಳಲ್ಲಿ ನೋಡಿದ್ದೇವೆ. ಈ ಒಂದು ತರಗತಿಯಲ್ಲಿ ಈ ವಿಭಾಗದ 4ನೇ ವಿಭಾಗ ಡಿಯಲ್ಲಿರುವ ಎರಡನೇ ಪ್ರಶ್ನೆ 6 ಸ್ಥಳಗಳನ್ನು ನೀಡಲಾಗಿರುತ್ತೆ. 6 ಸ್ಥಳಗಳನ್ನು ಕಡ್ಡಾಯವಾಗಿ ಭೂಪಟದಲ್ಲಿ ಗುರುತಿಸಬೇಕು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತಹ ಮಹತ್ವವನ್ನು ಒಂದು ವಾಕ್ಯದಲ್ಲಿ ಅಲ್ಲಿ ಬರೀಬೇಕಾಗತ್ತೆ. ಈಗ ಇಲ್ಲಿ ಕೃಷ್ಣದೇವರಾಯನ ಆಳ್ವಿಕೆ ಅವಧಿಯಿಂದ ಕ್ರಿಸ್ತಶಕ 2000ರವರೆಗಿನ ಕರ್ನಾಟಕದ ಇತಿಹಾಸದಲ್ಲಿ ಪ್ರಮುಖ ಪಾತ್ರ, ಪ್ರಮುಖ ಘಟನೆಗಳು ನಡೆದಿರ್ತಕ್ಕಂತಹ ಕೆಲವು ಸ್ಥಳಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ಪಠ್ಯಕ್ರಮದಲ್ಲಿರುವ ಸ್ಥಳಗಳನ್ನು ಅಕಾರಾದಿಯಾಗಿ ಪಟ್ಟಿ ಮಾಡಲಾಗಿದೆ. ಒಂದ್ಸಲ ಗಮನಿಸೋಣಂತೆ. ಅಂಕೋಲ ಇಂದ ಹಂಪಿವರೆಗೆ ಅಕಾರಾದಿಯಾಗಿ ಇವುಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ನಂತರದ ಸ್ಲೈಡ್ಗಳಲ್ಲಿ ಇವುಗಳನ್ನು ಗುರುತಿಸುವ, ಎಲ್ಲಿ ಯಾವ ಸ್ಥಳದಲ್ಲಿ ಇದನ್ನು ಗುರುತಿಸಬೇಕು ಮತ್ತು ಅವುಗಳ ಮಹತ್ವ ಏನು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಅಂಕೋಲ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇಂದಿನ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಅರಬ್ಬಿ ಸಮುದ್ರದ ಒಂದು ತೀರ ಪ್ರದೇಶದ ತಾಲೂಕು ಕೇಂದ್ರ. ಇಲ್ಲಿ 1931 ಏಪ್ರಿಲ್ನಲ್ಲಿ ಉಪ್ಪಿನ ಚಳವಳಿ ನಡೆದಿತ್ತು. ಅದರ ನಾಯಕತ್ವವನ್ನು MP ನಾಡಕರ್ಣಿಯವರು ವಹಿಸಿಕೊಂಡಿದ್ದರು. 1933ರಲ್ಲಿ ಕರನಿರಾಕರಣಾ ಚಳವಳಿ ಮತ್ತು ಅರಣ್ಯ ಸತ್ಯಾಗ್ರಹಗಳು ಸಹ ಈ ಒಂದು ಪ್ರದೇಶದಲ್ಲಿ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಇದನ್ನು ನಾವು ಕರ್ನಾಟಕದ ದಂಡಿ ಅಂತ ಕರಿತೀವಿ. ಉಪ್ಪಿನ ಚಳವಳಿ ನಡೆದ ಹಿನ್ನೆಲೆಯಲ್ಲಿ ಕರ್ನಾಟಕದ ದಂಡಿ ಅಂತ ಕರಿತೀವಿ. ಅದೇ ರೀತಿ ಕರನಿರಾಕರಣಾ ಚಳವಳಿ ನಡೆದ ಹಿನ್ನೆಲೆಯಲ್ಲಿ ಇದನ್ನು ಕರ್ನಾಟಕದ ಬಾರ್ಡೋಲಿ ಅಂತಂದು ಕರಿತೀವಿ. ನಂತರದ ಒಂದು ಪ್ರದೇಶ ಉದಯಗಿರಿ. ಇದು ಇಂದಿನ ಆಂಧ್ರ ಪ್ರದೇಶದಲ್ಲಿದೆ. 1512ರಿಂದ 18ರ ಅವಧಿಯಲ್ಲಿ ಶ್ರೀಕೃಷ್ಣ ದೇವರಾಯ ಆಂಧ್ರ ಪ್ರದೇಶ ಮತ್ತು ಒರಿಸ್ಸಾಗಳ ಮೇಲೆ ದಂಡಯಾತ್ರೆ ನಡೆಸಿದಾಗ 1514ರಲ್ಲಿ ಈ ಒಂದು ಕೋಟೆಯನ್ನು ವಶಪಡಿಸಿಕೊಂಡಿದ್ದ. ಇಲ್ಲಿನ ಬಾಲಗೋಪಾಲ ವಿಗ್ರಹವನ್ನು ಅವನು ಹಂಪಿಗೆ ತಂದು, ಒಂದು ವಿಜಯನಗರಕ್ಕೆ ತಂದು ಅಲ್ಲಿ ಕೃಷ್ಣಸ್ವಾಮಿ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ. ಆ ಒಂದು ವಿಗ್ರಹಕ್ಕೋಸ್ಕರನೇ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ದನ್ನು ನಾವು ಕಾಣಬಹುದಾಗಿದೆ. ಇದು ಆಂಧ್ರ ಪ್ರದೇಶದ ಒಂದು ಬಲವಾದ ಕೋಟೆಗಳಲ್ಲಿ ಒಂದಾಗಿದೆ.
ನಂತರದ ಪ್ರದೇಶ ಕಾಸರಗೋಡು. ಇದು ಇಂದಿನ ಕೇರಳ ರಾಜ್ಯದ ಅತ್ಯಂತ ಉತ್ತರದ ಜಿಲ್ಲೆಯಾಗಿದೆ. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಮಂಗಳೂರಿನ ದಕ್ಷಿಣದ ಜಿಲ್ಲೆಯಾಗಿದೆ. ಮಂಗಳೂರಿನ ದಕ್ಷಿಣದಲ್ಲಿರ್ತಕ್ಕಂಥ ಕೇರಳದ ಒಂದು ಜಿಲ್ಲೆಯಾಗಿದೆ. ಈ ಪ್ರದೇಶದಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದಾರೆ. 1947 ಡಿಸೆಂಬರ್ನಲ್ಲಿ ಕರ್ನಾಟಕ ಏಕೀಕರಣ ಸಭಾದ 11ನೇ ಸಮ್ಮೇಳನ ಇಲ್ಲಿ ನಡೆದಿತ್ತು. RR Diwakar ಅವರು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಕರ್ನಾಟಕ ಪ್ರಾಂತ್ಯವನ್ನು ತಕ್ಷಣದಲ್ಲಿ ರಚನೆ ಮಾಡಲೇಬೇಕು ಅಂಥೇಳಿ ಸಂವಿಧಾನ ರಚನಾ ಸಭೆಯ ಮೇಲೆ ಹಕ್ಕೊತ್ತಾಯವನ್ನು ಮಂಡಿಸುವ ಒಂದು ನಿರ್ಣಯವನ್ನು ಸಹ ಈ ಸಮ್ಮೇಳನದಲ್ಲಿ ಕೈಗೊಳ್ಳಲಾಗಿತ್ತು. 1956ರ ರಾಜ್ಯ ಪುನರ್ವಿಂಗಡಣಾ ಆಯೋಗದ ವರದಿಯ ಪ್ರಕಾರ ಈ ಪ್ರದೇಶ ಕೇರಳಕ್ಕೆ ಸೇರ್ಪಡೆಯಾಯಿತು. ಅದನ್ನು ವಿರೋಧಿಸಿ 1956 ನವೆಂಬರ್ 1ರಂದು ಆ ಕಾಯ್ದೆ ಜಾರಿಯಾದ ದಿನ ಈ ಪ್ರದೇಶದಲ್ಲಿ ಕರಾಳ ದಿನವನ್ನಾಗಿ ಆಚರಿಸಲಾಗಿತ್ತು. 1957ರಲ್ಲಿ ಕಾಸರಗೋಡು ಪ್ರಾಂತೀಕರಣ ಸಮಿತಿ ಅನ್ನೋ ಒಂದು ಹೋರಾಟ ಸಂಸ್ಥೆ ಮತ್ತು ರಾಜಕೀಯ ಪಕ್ಷವನ್ನು ಉಮೇಶ್ ರಾಯ ಮತ್ತು BS Kakkilaya ಅವರ ನೇತೃತ್ವದಲ್ಲಿ ಸ್ಥಾಪನೆ ಮಾಡಲಾಗಿತ್ತು ಮತ್ತು ಅದು ಮುಂದಿನ ಚುನಾವಣೆಗಳಲ್ಲಿ ಇದೇ ಅಲ್ಲಿ ಅಧಿಕಾರವನ್ನು ಕೂಡ ಅಧಿಕಾರಕ್ಕೆ ಬಂದಿದ್ದನ್ನು ಸಹ ನಾವು ಕಾಣಬಹುದಾಗಿದೆ. ಇದು ಈಗಲೂ ಸಹ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದು ಕರ್ನಾಟಕಕ್ಕೆ ಸೇರಲೇಬೇಕು ಅನ್ನೋ ಒಂದು ಬೇಡಿಕೆಯನ್ನು ಹೊಂದಿರೋ ಪ್ರದೇಶ ಆಗಿದೆ. ನಂತರದ ಪ್ರದೇಶ ಸ್ಥಳ ಕೋಲಾರ. ಇದು ಇಂದಿನ ಕರ್ನಾಟಕದ ಅತ್ಯಂತ ಪೂರ್ವದ ಜಿಲ್ಲೆಯಾಗಿದೆ. ಇದರ ಮುಂಚಿನ ಹೆಸರು ಕುವಲಾಲ. ಗಂಗರ ಮೊದಲನೇ ರಾಜಧಾನಿಯಾಗಿತ್ತು. ಗಂಗರು ಇಲ್ಲಿಂದ ರಾಜಧಾನಿಯನ್ನು ತಲಕಾಡಿಗೆ ವರ್ಗಾಯಿಸಿದ್ರು, ತಲಕಾಡಿನಿಂದ ಮನ್ನೆಗೆ ವರ್ಗಾಯಿಸಿದ್ರು. ಈ ಒಂದು ಆಧುನಿಕ ಅವಧಿಯಲ್ಲಿ ಇದರ ಪ್ರಾಮುಖ್ಯತೆಯನ್ನು ಗಮನಿಸೋದಾದರೆ, ಕೋಲಾರದ ಸಮೀಪದಲ್ಲಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಚಿನ್ನದ ಗಣಿಗಾರಿಕೆಯನ್ನು ಆರಂಭಿಸಲಾಗಿತ್ತು. ಹೀಗಾಗಿ ಕೋಲಾರದ ಹೆಸರಿನಲ್ಲಿ ಅದನ್ನು ಕೋಲಾರ ಗೋಲ್ಡ್ ಫೀಲ್ಡ್ಸ್ ಅಥವಾ ಕೋಲಾರ ಚಿನ್ನದ ಗಣಿ KGF ಅಂತ ಕರೀತಾರೆ. ಜಾರ್ಜ್ ಟೇಲರ್ ಅಂಡ್ ಸನ್ಸ್ ಎಂಬ ಒಂದು ಬ್ರಿಟಿಷ್ ಕಂಪನಿ ಇಲ್ಲಿ ಗಣಿಗಾರಿಕೆಯನ್ನು ಆರಂಭಿಸಿತು 1883ರಲ್ಲಿ. ಹೈದರಾಲಿ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಜಯಗಳಿಸಿ ಮದ್ರಾಸ್ ಒಪ್ಪಂದ ಮಾಡಿಕೊಂಡ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೀತಾ ಇರಬೇಕಾದ್ರೆ 1780ರಲ್ಲಿ ಅವನು ಇಂದಿನ ತಮಿಳುನಾಡಲ್ಲಿರೋ ಚೆಂಗಂಪೇಟೆನಲ್ಲಿ ಮರಣ ಹೊಂದಿದ. ಅವನ ದೇಹವನ್ನು ಮೊದಲು ಇಲ್ಲಿ ಸಮಾಧಿ ಮಾಡಲಾಯಿತು. ನಂತರ ಶ್ರೀರಂಗಪಟ್ಟಣದಲ್ಲಿ ಸಮಾಧಿ ನಿರ್ಮಾಣ ಮಾಡಿದ ನಂತರ ಅವನ ದೇಹವನ್ನು ಅಲ್ಲಿಗೆ ವರ್ಗಾಯಿಸಲಾಯಿತು. ನಂತರ ಚಿತ್ರದುರ್ಗ. ಇದು ಇಂದಿನ ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಜಿಲ್ಲಾ ಕೇಂದ್ರ. 1415ರಿಂದಲೂ ಇದು 1485ರಿಂದಲೂ ಇದು ಪಾಳೆಗಾರರ ಒಂದು ರಾಜಧಾನಿಯಾಗಿತ್ತು. ಮತ್ತಿ ತಿಮ್ಮಣ್ಣ ನಾಯಕನ ಅವಧಿಯಲ್ಲಿ ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ ಅವನು ರಾಜಧಾನಿಯನ್ನು ವರ್ಗಾಯಿಸಿದ. ಅಲ್ಲಿಂದ 1779ರಲ್ಲಿ ಐದನೇ ಮದಕರಿ ನಾಯಕನವರೆಗೆ ಇದು ಚಿತ್ರದುರ್ಗ ಪಾಳೆಗಾರರ ರಾಜಧಾನಿಯಾಗಿತ್ತು. 1779ರಲ್ಲಿ ಹೈದರಾಲಿ ಈ ನಗರಕ್ಕೆ ಮುತ್ತಿಗೆ ಹಾಕಿ ಈ ಕೋಟೆಯಲ್ಲಿದ್ದಂತಹ ರಹಸ್ಯ ಮಾರ್ಗವನ್ನು ಕಂಡುಹಿಡಿದು ಅದರ ಜೊತೆಗೆ ಹೈದರಾಲಿಯ ಸೈನ್ಯದಲ್ಲಿದ್ದಂಥ ಮುಸ್ಲಿಮರಿಗೆ ಸ್ಥಾನಗಳ ಮತ್ತು ಜಹಗೀರ್ಗಳ ಆಸೆಯನ್ನು ತೋರಿಸಿ ಅವರನ್ನು ತನ್ನ ಕಡೆಗೆ ಸೆಳೆಕೊಂಡು ಈ ಯುದ್ಧದಲ್ಲಿ ಜಯಗಳಿಸಿ ಮೈಸೂರು ಸಂಸ್ಥಾನದಲ್ಲಿ ವಿಲೀನಗೊಳಿಸಿಕೊಂಡಿದ್ದ. ಚಿತ್ರದುರ್ಗ ಅಂದ ಕೂಡಲೇ ನಮಗೆ ನೆನಪಾಗೋದು ಏಳು ಸುತ್ತಿನ ಕೋಟೆ. ಈ ಒಂದು ಕೋಟೆ ರಾಷ್ಟ್ರಕೂಟರ ಕಾಲದಿಂದಲೂ ಸಹ ನಿರ್ಮಾಣ ಆರಂಭ ಆಗಿದ್ದು, ಪಾಳೆಗಾರರ ಕಾಲದಲ್ಲಿ ಇದರ ಒಂದು ಈಗಿನ ಸ್ಥಿತಿಯನ್ನು, ಈಗಿನ ಒಂದು ಸದೃಢತೆಯನ್ನು ಪಡ್ಕೊಂಡಿದ್ದನ್ನು ನಾವು ಕಾಣುತ್ತೇವೆ. ನಂದಿಬೆಟ್ಟ ಇದು ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಗಿರಿಧಾಮ. ಸುಮಾರು 1478 ಮೀಟರ್ಗಳಷ್ಟು ಎತ್ತರದಲ್ಲಿದ್ದು ಇದು ಹಿತಕರವಾದಂಥ ಹವಾಗುಣಕ್ಕೆ ಪ್ರಸಿದ್ಧಿಯಾಗಿದೆ. 1922ರಲ್ಲಿ ಗಾಂಧೀಜಿಯವರು ಆರೋಗ್ಯ ಸುಧಾರಣೆಗೋಸ್ಕರ ವೈದ್ಯರ ಸಲಹೆ ಮೇರೆಗೆ ನಂದಿ ಬೆಟ್ಟದಲ್ಲಿ ಸುಮಾರು 2 ತಿಂಗಳುಗಳ ಕಾಲ ಇದ್ದರು. ನಂದಿ ಬೆಟ್ಟ ಇದು ಗಾಂಧೀಜಿಯವರ ಆರೋಗ್ಯ ಸುಧಾರಣೆಗೆ ಸಹಕರಿಸಿದಂಥ ಒಂದು ಪ್ರದೇಶ ಆಗಿದೆ. ಮತ್ತು ಹೈದರಾಲಿ 1762ರಲ್ಲಿ ಈ ಒಂದು ಪ್ರದೇಶವನ್ನು ಗೆದ್ದುಕೊಂಡಿದ್ದ. ಬೆಳಗಾವಿ ಇದು ವಾಯುವ್ಯ ಕರ್ನಾಟಕದ ಒಂದು ಜಿಲ್ಲಾ ಕೇಂದ್ರ. 1924ರಲ್ಲಿ ಇಲ್ಲಿ ಕಾಂಗ್ರೆಸ್ನ 43ನೇ ಅಧಿವೇಶನ ನಡೆದಿತ್ತು. ಈ 43ನೇ ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿಕೊಂಡಿದ್ದರು. ಹೀಗಾಗಿ ಇದರ ವಿಶೇಷತೆ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವದ ಅವಧಿಯಲ್ಲಿ ಕರ್ನಾಟಕದಲ್ಲಿ ನಡೆದಂತಹ ಕಾಂಗ್ರೆಸ್ನ ಏಕೈಕ ಸಮಾವೇಶ ಹಾಗೂ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಸಮಾವೇಶ ಆಗಿದೆ. 1956ರ ಪುನರ್ವಿಂಗಡಣಾ ಆಯೋಗದ ಶಿಫಾರಸಿನ ಪ್ರಕಾರ ಇದನ್ನು ಕರ್ನಾಟಕಕ್ಕೆ ಸೇರಿಸಲಾಯಿತು. ನಂತರದ ಅಲ್ಲಿಂದ ಮುಂದೆ ಇಂದಿನವರೆಗೂ ಕೂಡ ಬೆಳಗಾವಿ ನಗರ ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನೋ ಒಂದು ಮಹಾರಾಷ್ಟ್ರದ ವಾದದ ಹಿನ್ನೆಲೆಯಲ್ಲಿ ಗಡಿ ವಿವಾದದ ಕೇಂದ್ರ ಬಿಂದುವಾಗಿದೆ. ಮಹಾಜನ ವರದಿಯು ಸಹ ಬೆಳಗಾವಿ ನಗರ ಕರ್ನಾಟಕಕ್ಕೆ ಸೇರಬೇಕು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬಹುದಾಗಿದೆ. ಮಂಗಳೂರು ಇದು ಅರಬ್ಬಿ ಸಮುದ್ರದ ಒಂದು ಪ್ರಮುಖ ಬಂದರು ನಗರ. ಕರ್ನಾಟಕದ ಕರಾವಳಿಯಲ್ಲಿರುವ 3 ಜಿಲ್ಲೆಗಳಲ್ಲಿ ಅತ್ಯಂತ ದಕ್ಷಿಣದ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಆಗಿದೆ. 1762-63ರಲ್ಲಿ ಹೈದರಾಲಿ ಇದನ್ನು ಗೆದ್ದು ಮೈಸೂರು ಸಂಸ್ಥಾನಕ್ಕೆ ಸೇರಿಸಿದ್ದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1784ರ ಸಂದರ್ಭದಲ್ಲಿ ಹೈದರನ ಮರಣಾನಂತರ ಯುದ್ಧವನ್ನು ಮುಂದುವರಿಸಿದಂತಹ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಂದಿಗೆ ಮಂಗಳೂರು ಒಪ್ಪಂದವನ್ನು ಮಾಡಿಕೊಳ್ಳೋ ಮುಖಾಂತರ ಯುದ್ಧವನ್ನು ಮುಕ್ತಾಯಗೊಳಿಸಿದ್ದ. ಮದ್ರಾಸ್ ಇದು ಇಂದಿನ ತಮಿಳುನಾಡಿನ ರಾಜಧಾನಿಯಾಗಿದೆ. ಇದರ ಈಗಿನ ಹೆಸರು ಚೆನ್ನೈ. ಇದು ಬ್ರಿಟಿಷರ ದಕ್ಷಿಣ ಭಾರತದ ಕೇಂದ್ರ ಆಗಿತ್ತು. 1767-69ರ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1769ರಲ್ಲಿ ಹೈದರಾಲಿ ಮದ್ರಾಸ್ ಕೋಟೆಯನ್ನು ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಪಟ್ಟ. ಬ್ರಿಟಿಷರು ಆ ಹೊತ್ತಿಗೆ ಮಾತುಕತೆಗೆ ಮುಂದೆ ಬಂದಿದ್ದರಿಂದಾಗಿ ಮದ್ರಾಸ್ ಒಪ್ಪಂದ ಏರ್ಪಟ್ಟು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗಟ್ಟಿತ್ತು.
ಮೈಸೂರು ಇದು ಕರ್ನಾಟಕದ ಅತ್ಯಂತ ದಕ್ಷಿಣದ ಜಿಲ್ಲೆಯಾಗಿದೆ ಮತ್ತು ಅದರ ಜಿಲ್ಲಾ ಕೇಂದ್ರವಾಗಿದೆ. 1799ರಿಂದ ಇದು ಒಡೆಯರ್ಗಳ ರಾಜಧಾನಿಯಾಗಿತ್ತು. ಹೆಚ್ಚು ಕಡಿಮೆ ಅದಕ್ಕೂ ಮುಂಚೆ ಆಳ್ವಿಕೆ ಮಾಡಿದಂತಹ ಚಿಕ್ಕದೇವರಾಜ ಒಡೆಯರವರ ಅವಧಿಯಿಂದಲೂ ಶ್ರೀರಂಗಪಟ್ಟಣ ರಾಜಧಾನಿಯಾಗಿತ್ತು. ಶ್ರೀರಂಗಪಟ್ಟಣ ನಂತರದಲ್ಲಿ 1799ರಲ್ಲಿ ಮೈಸೂರಿನಿಂದ ಒಡೆಯರ್ಗಳು ಆಳ್ವಿಕೆಯನ್ನು ಪ್ರಾರಂಭಿಸಿದರು. ಇಲ್ಲಿ ಒಂದು ಕೋಟೆ ಇದೆ, 4 ಪ್ರಮುಖ ಅರಮನೆಗಳಿದ್ದಾವೆ, ಸಾಕಷ್ಟು ಪಾರಂಪರಿಕ ಕಟ್ಟಡಗಳಿರೋದನ್ನು ನಾವು ಕಾಣ್ತೇವೆ. ಹೀಗಾಗಿ ಇದನ್ನು ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಅಂತ ಕರೀತಾರೆ. ಶಿವಪುರ ಇದು ಇಂದಿನ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನಲ್ಲಿದೆ. 1938ರಲ್ಲಿ ಇಲ್ಲಿ ಧ್ವಜ ಸತ್ಯಾಗ್ರಹ ನಡೆದಿತ್ತು. 1938 ಏಪ್ರಿಲ್ನಲ್ಲಿ ಟಿ ಸಿದ್ಧಲಿಂಗಯ್ಯ ಅವರ ನೇತೃತ್ವದಲ್ಲಿ ಧ್ವಜ ಸತ್ಯಾಗ್ರಹ ನಡೆದಿತ್ತು. ಅತ್ಯಂತ ಶಾಂತಿಯುತವಾದಂತಹ ಈ 3 ದಿನಗಳ ಸಮಾವೇಶದಲ್ಲಿ 18 ನಿರ್ಣಯಗಳನ್ನು ಅಂಗೀಕರಿಸಿ ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಬಲವನ್ನು ತುಂಬಲಾಗಿತ್ತು. ಹಂಪಿ ಇದು ಇಂದಿನ ವಿಜಯನಗರ ಜಿಲ್ಲೆಯಲ್ಲಿದೆ. ಕರ್ನಾಟಕದ 31ನೇ ಜಿಲ್ಲೆಯಾಗಿರ್ತಕ್ಕಂಥ ವಿಜಯನಗರ ಜಿಲ್ಲೆಯಲ್ಲಿದೆ. ಹೊಸಪೇಟೆಯ ಪೂರ್ವಕ್ಕಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. 1336ರಲ್ಲಿ ಸ್ಥಾಪನೆಯಾದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. 1565ರಲ್ಲಿ ತಾಳಿಕೋಟೆ ಯುದ್ಧದ ನಂತರದ ಕೆಲವೇ ದಿನಗಳಲ್ಲಿ ಈ ಒಂದು ರಾಜಧಾನಿ ನಗರ ಸಂಪೂರ್ಣವಾಗಿ ನಾಮಾವಶೇಷ ಆಯಿತು. ಈಗ ಇದು ಸಂಪೂರ್ಣ ಭಗ್ನಾವಶೇಷಗಳಿಂದ ಸೇರಿದೆ. ಕೆಲವೇ ಕೆಲವು ಸಂರಕ್ಷಿತ ದೇವಸ್ಥಾನಗಳಲ್ಲಿ ವಿರೂಪಾಕ್ಷ ದೇವಾಲಯ ಕೂಡ ಒಂದು, ವಿಜಯವಿಠಲ ದೇವಾಲಯ, ಕೃಷ್ಣಸ್ವಾಮಿ ದೇವಾಲಯ ಮುಂತಾದ ಸಾಕಷ್ಟು ದೇವಾಲಯಗಳು ಹಾಳಾಗಿದ್ದಾವೆ. ಕೇವಲ ಅವಶೇಷಗಳ ಸ್ವರೂಪದಲ್ಲಿ ನಮಗೆ ಕಂಡು ಬರುತ್ತೆ. ಮಹಾನವಮಿ ದಿಬ್ಬದಂತಹ ಒಂದು ವಿಶಿಷ್ಟ ರಚನೆ ಮತ್ತು ಅದರೊಟ್ಟಿಗೆ ನೂರಾರು ಸ್ಮಾರಕಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈಸೂರು ಇದು ಇಂದಿನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಗ್ರಾಮ. 1942 ಆಗಸ್ಟ್ನಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಭಾರತದಾದ್ಯಂತ ಪ್ರಾರಂಭ ಆದಾಗ ಈಸೂರು ಗ್ರಾಮವನ್ನು ಸ್ವತಂತ್ರ ಗ್ರಾಮ ಅಂತ ಘೋಷಣೆ ಮಾಡಲಾಯಿತು. ಅಲ್ಲಿ ಬಂದಂತಹ ಬ್ರಿಟಿಷ್ ಅಧಿಕಾರಿಗಳಾದಂಥ, ಬ್ರಿಟಿಷ್ ಸರ್ಕಾರದ ಸೇವೆಯಲ್ಲಿದ್ದಂತಹ ಪಟೇಲರು ಮತ್ತು ಶಾನುಭೋಗರ ಮೇಲೆ ದಾಳಿಗಳು ನಡೆದು ನಂತರ ಪೊಲೀಸ್ ಸೈನ್ಯ ಎಲ್ಲವೂ ಕೂಡ ಅದರ ಮೇಲೆ, ಈಸೂರಿನ ಮೇಲೆ ದಾಳಿ ಮಾಡಿ ಸಾಕಷ್ಟು ಹತ್ಯಾಕಾಂಡಗಳು ಆದವು. ಸುಮಾರು 4-5 ಜನ ದಂಗೆಯ ದಿನನೇ ಅಲ್ಲಿ ಮರಣ ಹೊಂದಿದ್ರು. ನಂತರದ ವಿಚಾರಣೆಗಳಲ್ಲಿ ಒಟ್ಟು 5 ಜನರನ್ನು ಗಲ್ಲಿಗೇರಿಸಲಾಗಿತ್ತು. ಇದು ಇಡೀ ಭಾರತದಲ್ಲಿ ಅತ್ಯಂತ ವಿಶಿಷ್ಟವಾದ ಸ್ಥಾನವನ್ನು ಪಡೆದಂಥ ಒಂದು ಗ್ರಾಮ ಆಗಿದೆ. ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಇಡೀ ಭಾರತದಲ್ಲಿ ಸ್ವಾತಂತ್ರ್ಯ ಘೋಷಿಸಿಕೊಂಡ 3 ಗ್ರಾಮಗಳಲ್ಲಿ ಈ ಈಸೂರು ಸಹ ಒಂದಾಗಿದೆ. ಭದ್ರಾವತಿ ಇದು ಇಂದಿನ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ತಾಲೂಕು ಕೇಂದ್ರ. ಇದರ ಮುಂಚಿನ ಹೆಸರು ಬೆಂಕಿಪುರ ಆಗಿತ್ತು. ಬೆಂಕಿಪುರ ಅನ್ನೋ ಒಂದು ಈ ಒಂದು ಗ್ರಾಮಕ್ಕೆ ಭದ್ರಾವತಿ ಅನ್ನೋ ಹೆಸರನ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಕೊಟ್ಟರು. ಸರ್ ಎಂ ವಿಶ್ವೇಶ್ವರಯ್ಯನವರು ಇಲ್ಲಿರ್ತಕ್ಕಂಥ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯ ಅಧ್ಯಕ್ಷರಾಗಿದ್ದಂಥ ಅವಧಿಯಲ್ಲಿ ಈ ಒಂದು ನಾಮಕರಣವನ್ನು ಮಾಡಲಾಯಿತು. ಕೇವಲ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಒಂದೇ ಅಲ್ಲ, ಇಲ್ಲಿ ಸಿಮೆಂಟ್ ಕೈಗಾರಿಕೆ, ಕಾಗದದ ಕೈಗಾರಿಕೆ ಮುಂತಾದ ಕೈಗಾರಿಕೆಗಳನ್ನು ಒಡೆಯರವರ ಅವಧಿಯಲ್ಲಿ ಸ್ಥಾಪನೆ ಮಾಡಿ ಇದು ಒಂದು ಕೈಗಾರಿಕೆಗಳ ನಗರವನ್ನಾಗಿ ರೂಪುಗೊಳಿಸಲಾಗಿತ್ತು. ನಂತರ ಚಂದ್ರವಳ್ಳಿ, ಇದು ಚಿತ್ರದುರ್ಗ ನಗರದಿಂದ 2 ಕಿಲೋಮೀಟರ್ ಪಶ್ಚಿಮಕ್ಕಿರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. ಇದು ಶಿಲಾಯುಗದ ನೆಲೆಯಾಗಿತ್ತು, ನವಶಿಲಾಯುಗದ ಒಂದು ನೆಲೆಯಾಗಿತ್ತು. ಇಲ್ಲಿ ರೋಮನ್ನ ಕಾಲದ ನಾಣ್ಯಗಳು ಸಹ ನಮಗೆ ದೊರೆತುತ್ತವೆ. ಆ ಒಂದು ಅವಧಿಯಲ್ಲಿ ಒಂದು ಪ್ರಮುಖ ಕೇಂದ್ರವಾಗಿತ್ತು. ಮಯೂರವರ್ಮ ನಿರ್ಮಿಸಿರ್ತಕ್ಕಂಥ ಕೆರೆಯನ್ನು ಸಹ ನಾವಿಲ್ಲಿ ಕಾಣಬಹುದಾಗಿದೆ. ಶೃಂಗೇರಿ, ಇದು ಇಂದಿನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ತಾಲೂಕು ಕೇಂದ್ರ. ಇಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿರ್ತಕ್ಕಂಥ ಶಾರದಾ ಪೀಠವನ್ನು ನಾವು ಕಾಣಬಹುದು. ಈ ಶೃಂಗೇರಿ ದೇವಾಲಯದ ಮೇಲೆ ಮರಾಠರು ದಾಳಿ ಮಾಡಿ ಹಾನಿಯನ್ನು ಮಾಡಿದ ನಂತರ ದಿನಗಳಲ್ಲಿ ಟಿಪ್ಪು ಸುಲ್ತಾನ್ ಈ ಒಂದು ದೇವಸ್ಥಾನಕ್ಕೆ ಮತ್ತು ಮಠಕ್ಕೆ ಸಾಕಷ್ಟು ದಾನಗಳನ್ನು ನೀಡಿದ್ದ. ಅವುಗಳ ದಾಖಲೆಗಳನ್ನು ನಾವು ಈ ದೇವಾಲಯದಲ್ಲಿ ಕಾಣಬಹುದಾಗಿದೆ. 1915ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಸರ್ ವಿಶ್ವೇಶ್ವರಯ್ಯರವರ ಒಂದು ಆಸಕ್ತಿ ಮತ್ತು ಮುತುವರ್ಜಿಯಿಂದ ಈ ಒಂದು ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡ್ತಾ ಇಲ್ಲ ಅನ್ನೋ ವಿಚಾರದ ಹಿನ್ನೆಲೆಯಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಕಡ್ಡಾಯವಾಗಿ ಮತ್ತು ಉಚಿತ ಶಿಕ್ಷಣವನ್ನು ನೀಡಬೇಕು ಅನ್ನೋ ಒಂದು ಆಜ್ಞೆಯನ್ನು ಮಹಾರಾಜರು ಹೊರಡಿಸಿದರು. ಈ ಆಜ್ಞೆಯನ್ನು ಶೃಂಗೇರಿ ಆಜ್ಞೆ ಅಂತಂದೇ ನಾವು ಕರೀತೇವೆ. ಬೆಂಗಳೂರು, ಇದು ಇಂದಿನ ಕರ್ನಾಟಕದ ರಾಜಧಾನಿಯಾಗಿದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1791ರಲ್ಲಿ ಕಾರ್ನ್ವಾಲಿಸ್ ಇದನ್ನು ವಶಪಡಿಸಿಕೊಂಡಿದ್ದ. 1831ರಿಂದ 1881ರವರೆಗೆ ಮೈಸೂರಿನಲ್ಲಿ ಕಮಿಷನರ್ಗಳ ಆಡಳಿತ ಇದ್ದಾಗ ಅವರು ಬೆಂಗಳೂರಿನಿಂದಲೇ ಆಳ್ವಿಕೆಯನ್ನು ನಡೆಸಿದ್ರು. ಇಲ್ಲಿ ಸಾಕಷ್ಟು ಐತಿಹಾಸಿಕ ಕಟ್ಟಡಗಳು, ಪಾರಂಪರಿಕ ಕಟ್ಟಡಗಳು ಮತ್ತು ಉದ್ಯಾನವನಗಳು ನಮಗೆ ಕಂಡುಬರ್ತವೆ. ಉದಾಹರಣೆಗೆ ಕಬ್ಬನ್ ಪಾರ್ಕ್, ಹೈದರಾಲಿ ರಚಿಸಿದಂತಹ ಲಾಲ್ಬಾಗ್, ಲಾರ್ಡ್ ಬೌರಿಂಗ್ ನಿರ್ಮಿಸಿದಂತಹ ಕಬ್ಬನ್ ಪಾರ್ಕ್, ಟಿಪ್ಪು ಸುಲ್ತಾನ್ ಮತ್ತು ಮರಾಠರ ಕಾಲದಲ್ಲಿ ನಿರ್ಮಾಣ ಆದಂಥ ಬೆಂಗಳೂರಿನ ಕೋಟೆ ಮುಂತಾದವು ಇಲ್ಲಿನ ಪ್ರಮುಖ ಕಟ್ಟಡಗಳಾಗಿದ್ದಾವೆ. ವಿಧಾನಸೌಧ ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಶ್ರೀರಂಗಪಟ್ಟಣ, ಇದು ಇಂದಿನ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ತಾಲೂಕು ಕೇಂದ್ರ. 1399ರಲ್ಲಿ ಒಡೆಯರ್ಗಳು ಮೈಸೂರು ಸಂಸ್ಥಾನವನ್ನು ಸ್ಥಾಪಿಸಿದಾಗ ಅವರ ರಾಜಧಾನಿಯಾಗಿತ್ತು. 1799ರವರೆಗೂ ಒಡೆಯರ್ಗಳ ರಾಜಧಾನಿಯಾಗಿತ್ತು. ಹೈದರ್ ಅಲಿ 1761ರಲ್ಲಿ ಮೈಸೂರಿನ ಹಿಡಿತವನ್ನು ಸಾಧಿಸಿದಾಗ ಇದನ್ನು ಕೇಂದ್ರವಾಗಿರಿಸಿಕೊಂಡು ಆಡಳಿತವನ್ನು ನಡೆಸಿದ. 1763ರಲ್ಲಿ ಬಿದರನೂರಿನಿಂದ ಆಳ್ವಿಕೆಯನ್ನು ನಡೆಸಿದ್ದನ್ನು ನಾವು ಕಾಣ್ತೇವೆ. ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣವನ್ನೇ ರಾಜಧಾನಿಯಾಗಿ ಮಾಡಿಕೊಂಡ. ಮೂರನೇ ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳ ಒಪ್ಪಂದಗಳು ಸಹ ಈ ಒಂದು ಪ್ರದೇಶದಲ್ಲಿ ನಡೆದಿದ್ದನ್ನು ನಾವು ಕಾಣ್ತೇವೆ. ಗೌರಿಬಿದನೂರು ತಾಲೂಕಿನಲ್ಲಿರ್ತಕ್ಕಂತಹ ವಿದುರಾಶ್ವತ್ಥ ಅನ್ನೋ ಒಂದು ಗ್ರಾಮ ಏನಿದೆ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಐತಿಹಾಸಿಕ ಸ್ಥಳ ಆಗಿದೆ. 1938 ಏಪ್ರಿಲ್ 25ರಂದು ಇಲ್ಲಿ ಧ್ವಜ ಸತ್ಯಾಗ್ರಹವನ್ನು ಆಯೋಜಿಸಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿದ್ದಂಥ ನಾಯಕರೆಲ್ಲರನ್ನು ಬಂಧಿಸಿದ್ರು. ಆದರೆ ಅದು ಜಾತ್ರೆ ಸಂದರ್ಭ ಆಗಿದ್ದರಿಂದಾಗಿ ಜಾತ್ರೆಗೆ ಬಂದಂತಹ ಕೆಲವು ಸತ್ಯಾಗ್ರಹಿಗಳು ಮತ್ತು ಯುವಕರು ಉತ್ಸಾಹದಿಂದ ಧ್ವಜ ಹಾರಿಸೋದಕ್ಕೆ ಪ್ರಯತ್ನ ಪಟ್ಟಾಗ ಗೋಲಿಬಾರ್ ನಡೀತು. ಸ್ಥಳದಲ್ಲಿಯೇ ಸುಮಾರು 10 ಜನ ಮರಣ ಹೊಂದಿದ್ರು. ಇದು ವರದಿಯಲ್ಲಿರ್ತಕ್ಕಂಥದ್ದು. ಆದರೆ ಸುಮಾರು 25 ಜನ ಮರಣ ಹೊಂದಿದ್ರು ಅನ್ನೋದು ಅಲ್ಲಿರ್ತಕ್ಕಂಥ ಸ್ಥಳೀಯ ದಾಖಲೆಗಳಿಂದ ನಮಗೆ ಕಂಡುಬರುತ್ತೆ. ಹೀಗಾಗಿ ಇದನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತಂದು ಕರೀತಾರೆ. ಮತ್ತೊಂದು ಪ್ರದೇಶ ಇದೇ ಸ್ಥಳದಲ್ಲಿರ್ತಕ್ಕಂಥ ಮುದ್ದೇನಹಳ್ಳಿ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿದೆ. ಇದು ಸರ್ ಎಂ ವಿಶ್ವೇಶ್ವರಾಯ ಅವರ ಜನ್ಮಸ್ಥಳವಾಗಿದೆ. ಸರ್ ಎಂ ವಿಶ್ವೇಶ್ವರಾಯ ಅವರ ಜನ್ಮಸ್ಥಳವಾಗಿದೆ. ಇವು ನಮ್ಮ ಪಠ್ಯಕ್ರಮದಲ್ಲಿರ್ತಕ್ಕಂತಹ ಐತಿಹಾಸಿಕ ಸ್ಥಳಗಳು. ಇವುಗಳನ್ನು ಭೂಪಟದಲ್ಲಿ ಗುರುತಿಸುವ ಸ್ಥಳ ಮತ್ತು ಮಾದರಿ ಹಾಗೂ ಅವುಗಳ ಐತಿಹಾಸಿಕ ಮಹತ್ವವನ್ನು ನಾವು ಈ ತರಗತಿಯಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಧನ್ಯವಾದಗಳು.